ಮಲೆ ಮಹದೇಶ್ವರ ಬೆಟ್ಟ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ದೇವಾಲಯ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ಎಲ್ಲೆಲ್ಲೂ ಜಾತ್ರೆ ಮಹೋತ್ಸವದ ವೈಭವ. ನಮ್ಮ ಚಂದದಾರರು ಯೂಟ್ಯೂಬರ್ ಅಂತವ್ರೆ. ಅಲ್ಲದ ನಮಸ್ತೆ, ಎಲ್ಲಿಯವರು? ಗುಂಡ್ಲುಪೇಟೆಯವರ? ಹೌದೌದೌದು, ನಿಜ ನಿಜ ನಿಜ. Thank ಯುಪ್ಪ, ಸಂತೋಷ. ಇದು ಒಂದು ಬತ್ತೆ ನೋಡಿ, ಬರ್ನಾ? Thank you. ಏನು ನಮ್ಮ ದೇವಸ್ಥಾನ ಮತ್ತು ನಮ್ಮ ತಾಳುಬೆಟ್ಟ ಏನು ಈ ಸನ್ನಿಧಿಗಳಲ್ಲಿ ನಮ್ಮ ಚಂದಾದಾರರು ಆಗಾಗ ಕಾಣಿಸ್ಕೊಳ್ತಾ ಇರ್ತಾರೆ. ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ನಮಸ್ಕಾರ ಸಾರ್, ವಿಡಿಯೋ ಚೆನ್ನಾಗಿ ಮಾಡ್ತೀರಾ ಅಂತ ಅವರ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಾಗ ನಿಜಕ್ಕೂ ಒಂದು ಕ್ಷಣ ನಾವು ಏನು ಪುಣ್ಯ ಮಾಡಿದ್ವಪ್ಪ, ಈ ಸ್ವಾಮಿಯ ಸನ್ನಿಧಿಯಲ್ಲಿ ಜನ್ಮವೆತ್ತಿದ್ದೀವಿ ಅಂತಕ್ಕಂಥ ಒಂದು ಬಾಷ್ಪವಾಗುತ್ತೆ. ಹುಲಿಯ ವಾಹನದ ದರ್ಶನ ಕಣ್ತುಂಬ್ಕೊಳ್ಳಿ. ಸೊ ನಿನ್ನೆ ಸುಮಾರಾಗಿದ್ದರು ಜನ, ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ. ಆದ್ರೂ ಅಮಾವಾಸ್ಯೆಯ ಒಂದು ವಿಶೇಷ ಪೂಜೆ ಕಾರ್ಯಕ್ರಮ ಏನಿದೆ ಬಹಳ ಅದ್ಭುತವಾಗಿ ಮಹಾಲಯ ಅಮಾವಾಸ್ಯೆ ಒಂದು ಹಬ್ಬ ಸಡಗರ ತುಂಬಿ ತುಳುಕ್ತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸ್ವಾಮಿಯವ್ರನ್ನ ಒಂದ್ಸಲ ದರ್ಶನ ಮಾಡಿಸ್ಬಿಡೋಣ ಅಂತ ನಾನು ಹೋಗ್ತಾ ಇದ್ದೀನಿ. ದಯವಿಟ್ಟು ನಿರೀಕ್ಷಿಸಿ. ಸ್ವಾಮಿಯವ್ರನ್ನ ಕಣ್ ತುಂಬ್ಕೊಳ್ರಪ್ಪ, ಸ್ವಾಮಿಯವರ ದರ್ಶನ ಕಣ್ ತುಂಬ್ಕೊಳ್ಳಿ.
ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರರ ದೇವಾಲಯ ದಿವ್ಯ ದರ್ಶನವನ್ನು ಅರ್ಪಣೆ ಮಾಡಿರ್ತೀನಿ. ಸೊ ಮಾದಪ್ಪನ ಭಕ್ತಾದಿಗಳು ಕೂಡಲೇ ಒಂದು ಲೈಕ್ ಕೊಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿಬಿಟ್ರಪ್ಪ. ತುಂಬ ಹೃದಯದ ಧನ್ಯವಾದಗಳು. ಸೊ ನಮ್ಮ ದೇವಸ್ಥಾನದ ಆನೆ ಬಹುಶಃ ಕಾಡಿಗೋಗಿದೆ ಅಂತ ಅಂದ್ಕೋತೀನಿ. ಇವತ್ತು ಲಾಸ್ಟು
ಸಿಕ್ಕಿದ ಪಕ್ಷದಲ್ಲಿ ದಯಮಾಡಿ ದೇವಸ್ಥಾನದ ಮಾಹಿತಿ ಕೇಂದ್ರ ಬಳಿ ತಂದುಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಅಂದರೆ ನನ್ನ ಪ್ರಕಾರ ಜನ ಸ್ವಲ್ಪ ಕಡಿಮೆ ಆಗ್ಬಿಡ್ತಾರೆ ಇವತ್ತು. ಸೊ ನಿನ್ನೆ ರಸ್ಸಿತ್ತು, ಇವತ್ತೊಂದು ಮಿಡಲ್ ರೇಂಜು, ನಾಳೆ ಒಂದು ಕಂಪ್ಲೀಟ್ ಕ್ಲಿಯರ್ ಆಗ್ಬೋದು. ಹಿಂದ್ಗಡೆಯಿಂದ ಹೊಟ್ಟೋಗೋಣ. ಸ್ವಾಮಿಯವರ ದೇವಸ್ಥಾನದ ದಿವ್ಯ ದರ್ಶನವನ್ನು ಅರ್ಪಣೆ ಮಾಡಿದ್ದೀನಿ. ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಸ್ವಾಮಿಯವರ ಸನ್ನಿಧಿಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕ್ರಿ, ಉಗೇ ಮಾದಪ್ಪ ಉಗೇ ಹುಲಿಯ ವಾಹನನೇ ಅಂತ ಹಾಕ್ರಿ.
ಬಳಿ ತಂದುಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಭಕ್ತ ಮಹಾಶಯರ ಪ್ರಾರ್ಥನೆ. ಹುಲಿ ಸೇವೆ ಮಾಡುವಂತ ಸಂದರ್ಭದಲ್ಲಿ ಮಹಿಳಾ ಭಕ್ತರೊಬ್ಬರು ಅವರ ಕಳೆದುಕೊಂಡಿದ್ದಾರೆ. ದಯಮಾಡಿ ಯಾರಿಗಾದರೂ ಸಿಕ್ಕಿದ ಪಕ್ಷದಲ್ಲಿ ದೇವಸ್ಥಾನದ ಮಾಹಿತಿ ಕೇಂದ್ರ ಬಳಿ ತಂದುಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಓಕೆ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಉಗೇ ಮಾದಪ್ಪ.